A9 ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ವಿದ್ಯಾರ್ಥಿಗಳಿಗೆ ಅನಿಮಿಯಾ ರಕ್ತಹೀನತೆ ಜಾಗೃತಿ ಇರಲಿ ಬಿಇಓ ಯಡ್ರಾಮಿ. ಸಿಂದಗಿ ತಾಲೂಕಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮುಖ್ಯೋಪಾಧ್ಯಾಯರ ಹಾಗೂ ಸರ್ವ ಶಿಕ್ಷಕರು ಪ್ರತಿ ಸೋಮವಾರ ಬೆಳಗಿನ ಪ್ರಾರ್ಥನೆಯ ನಂತರ ಎಲ್ಲಾ ವಿದ್ಯಾರ್ಥಿಗಳಿಗೆ ಅನಿಮಿಯಾ ರಕ್ತಹೀನತೆ ಕುರಿತಾಗಿ ಜಾಗೃತಿ ನೀಡಬೇಕು ಎಂದು ಕ್ಷೇತ್ರ ಶಿಕ್ಷಣ ಅಧಿಕಾರಿ ಮಾಂತೇಶ್ ಯಡ್ರಾಮಿ ಹೇಳಿದರು. ತಾಲೂಕಿನ ವಿದ್ಯಾರ್ಥಿಗಳಿಗೆ ಅನಿಮಿಯಾ ರಕ್ತಹೀನತೆ ಕುರಿತಾಗಿ ಓರ್ವ ಶಿಕ್ಷಕರು ಕನಿಷ್ಠ 5 ನಿಮಿಷಗಳವರೆಗೆ ಮಾಹಿತಿ ಹಂಚಿಕೊಂಡು ಜಾಗೃತಿ ಮೂಡಿಸಲು ಸಂದೇಶ ನೀಡಿರುವ ಅವರು ಮಾತನಾಡಿ, ವಿದ್ಯಾರ್ಥಿಗಳಿಗೆ ಮಧ್ಯಾಹ್ನ ಊಟದ 1 ಗಂಟೆಯ ನಂತರ ಐರನ್ ಮತ್ತು ಫೋಲಿಕ್ ಆಸಿಡ್ ಮಾತ್ರೆಗಳನ್ನ ಕಡ್ಡಾಯವಾಗಿ ಮಕ್ಕಳಿಗೆ ನೀಡುವುದರ ಮೂಲಕ ಅನಿಮಿಯಾ ನಿರ್ಮೂಲನೆ ಬಗ್ಗೆ ಎಲ್ಲರೂ ಕೆಲಸ ಮಾಡಲು ಸೂಚಿಸಿದರು. ತಮ್ಮ ಶಾಲೆ ಎಲ್ಲಾ ಮುಖ್ಯೋಪಾಧ್ಯಾಯರು ಸಮೀಪದ ಪ್ರಾಥಮಿಕ ಆರೋಗ್ಯ ಕೇಂದ್ರದ ಆರೋಗ್ಯ ಅಧಿಕಾರಿಗಳನ್ನ ಸಂಪರ್ಕಿಸಿ ಅವರ ಮಾರ್ಗದರ್ಶನದಂತೆ ಎಲ್ಲಾ ಮಕ್ಕಳಿಗೆ ಐರನ್ ಮತ್ತು ಫೋಲಿಕ್ ಆಸಿಡ್ ಮಾತ್ರೆಗಳನ್ನ ನೀಡಬೇಕು. ಮಾತ್ರೆಗಳಿಗಾಗಿ ಸಮೀಪದ ಆರೋಗ್ಯ ಅಧಿಕಾರಿಗಳನ್ನ ಸಂಪರ್ಕಿಸಿ ಅವರ ಮಾರ್ಗದರ್ಶನದಲ್ಲಿ ಸೋಮವಾರದಿಂದ ಕಡ್ಡಾಯವಾಗಿ ಈ ಕಾರ್ಯಕ್ರಮವನ್ನ ನಡೆಯುವಂತೆ ನೋಡಿಕೊಳ್ಳುವುದು. 16ನೇ ಡಿಸೆಂಬರ್ 2024ರ ಸೋಮವಾರದಂದು ಮಕ್ಕಳಿಗೆ ಅನಿಮಿಯಾ ವಿರುದ್ಧ ಜಾಗೃತಿ ಮೂಡಿಸಿದ ಬಗ್ಗೆ, ಐರನ್ ಮತ್ತು ಫೋಲಿಕ್ ಆಸಿಡ್ ಮಾತ್ರೆ ನೀಡಿದ ಬಗ್ಗೆ ತಲಾ ಒಂದೊಂದು ಭಾವಚಿತ್ರವನ್ನ ಮಧ್ಯಾಹ್ನ ಬಿಸಿ ಊಟದ ಗುಂಪಿಗೆ ಹಂಚಿಕೊಳ್ಳುವುದು. ಮುಖ್ಯ ಗುರುಗಳು ಈ ಕಾರ್ಯಕ್ರಮದಲ್ಲಿ ಯಾವುದೇ ಅಲಕ್ಷ್ಯತನ ತೋರಬಾರದೆಂದು ಅವರು ತಿಳಿಸಿದರು.
ಆತ ಹಚ್ಚೋ ಟೈಮ್ದಾಗ ಆರ್ಸೋದಿರಲಿ, ಯಾಕಂದ್ರೆ ಇದು ನಮ್ಮ ಮನೆಯೊಳಗೆ, ನಿಮ್ಮ ಮನೆಯೊಳಗೆ ತಂದೆ ತಾಯಿ ಮಾತುಗಳನ್ನ ಕೇಳ್ತಿರಿಲ್ಲ ನೀವು? ತಂದೆ ತಾಯಿ ಮಾತು ಕೇಳ್ತಿರಿಲ್ಲ? ಅದೇ ತಂದೆ ತಾಯಿ ಮಾತುಗಳು ಹೆಂಗೆ ನಿಮ್ಮ ಮನೆಯೊಳಗೆ ಸ್ವಚ್ಛತೆ ಇಟ್ಕೋತಿರಲ್ಲ, ಅದೇ ರೀತಿ ನಿಮ್ಮ ಶಾಲೆನ ಅಂಗಳವನ್ನು ಸ್ವಚ್ಛ ಮಾಡಿ ಇಟ್ಕೋರಿ. ಒಂದು ಕಡ್ಡಿ ಬಾರಿಗಳು ವ್ಯವಸ್ಥೆ ಮಾಡ್ತಾರೆ ಸರ್. ನಿಮಗೆ ನೀವೆಲ್ಲ ಮಾಡ್ತೀನಿ ಅಂದ್ರೆ ಚೆಂದಾಗಿ ಇದು ಮಾಡಿ ಅಂಗಳವನ್ನು ಸ್ವಚ್ಛ ಮಾಡಿ ಇಟ್ಟರೆ ಅದು ನೀವು ನಿಮಗೆ ಯಾವುದೂ ತೊಂದರೆ ಆಗಲ್ಲ. ನಾಳೆ ಆಡೋದ್ರ ಸಹಿತ ತೊಂದರೆ ಆಗೋದಿಲ್ಲ. ಆಟ ಪಾಠ ಮಾಡುವ ಟೈಮ್ದಾಗ ಎಷ್ಟು ತೊಂದರೆ ಅದ ನಿಮಗೆ? ಸಾಕಷ್ಟು ತೊಂದರೆ ಅದ. ಅದಕ್ಕೆ ಈ ಕಲ್ಲುಗಳನ್ನು ಒಂದು ಸ್ವಲ್ಪ ದೊಡ್ಡ ದೊಡ್ಡ ದೊಡ್ಡವ್ರು ಒಂದು 6ರಿಂದ 7 8 ಇದ್ದೀರಿ ನೀವು. ಮೊದಲು ಆರ್ಸ್ಲಿಕ್ಕೆ ಚಾಲು ಮಾಡಿದ್ರಿ ಅಂದ್ರೆ, ಒಂದಿಟ್ಟು ಗುಂತಿ ಗುಂತಿ ಮಾಡಿ ಒಗದ್ರಿ ಅಂದ್ರೆ ಅವು ಸಣ್ಣ ಮಕ್ಕಳು ಸಹಿತ ಏ ನಮ್ಮ ಅಕ್ಕದವ್ರು ಮಾಡ್ಲತ್ತಾರ ಅಂತ ನಾವು ಮಾಡಬೇಕು ಅನ್ನೋ ಹವ್ಯಾಸ ಮಕ್ಕಳಲ್ಲಿ ಬರ್ತದೆ. ಅದಕ್ಕೆ ನೀವು ನಿಮ್ಮ ಅಂಗಳವನ್ನು ಸ್ವಚ್ಛ ಅಂದ್ರೆ ನಿಮ್ಮ ಸಾಲಿದು ನಿಮ್ಮ ಜೀವಂತ ದೇವರ ಇದ್ರಾಗ ನೀವು ನೀವೇ ಇವರು ಪೂಜಾರಿಗಳು ಅಷ್ಟೇ ಸರು, ನಿಮಗೆಲ್ಲ ಇದು ಹೇಳಿ ಮಾರ್ಗದರ್ಶನ ಮಾಡೋರು. ಆದ್ರೆ ನೀವೆಲ್ಲ ದೇವ್ರಿದ್ದಂಗೆ. ಆದ್ರೆ ದೇವ್ರಿದ್ದವರೇ ನೀವು ಒಂದು ಸ್ವಲ್ಪ ರಕ್ಷಣೆ ಮಾಡಿದ್ರೆ ಮತ್ತೆ ಎಲ್ಲನೂ ಆಗ್ತದೆ. ರಕ್ಷಣೆ ಮಾಡೋದು ನಿಮ್ಮ ಕೈಯಾಗದ. ನೀವು ದೊಡ್ಡವರಿದ್ದೀರಿ, 6ರಿಂದ 8 ವಯಸ್ಸು ತಿಳ್ಬಲ್ಲವರಿದ್ದೀರಿ. ಅದಕ್ಕೆ ನೀವು ಸ್ವಲ್ಪ ಸಹಾಯ ಸಹಕಾರ ಮಾಡಿರಿ. ವಿದ್ಯಾರ್ಥಿ ಪ್ರೇಯರ್ದಾಗ ಕರೆಕ್ಟ್ ಬಂದು ನಿಂದ್ರದು ಅಷ್ಟೇ ಅಲ್ಲ, ನೀವು ಸರಿಯಾಗಿ ನಿಂತಿದ್ದೆ ಆದ್ರೆ ನೀವು ಸಣ್ಣವರು ನಿಂತಿರ್ತಾರೆ.
ನೀವೇ ಹಿಂದೆ ಮುಂದೆ ಹಿಂದೆ ಮುಂದೆ ಎತ್ತರ ಪ್ರಕಾರ ನಿಂದ್ರಲಾರ್ದನೆ ಒಬ್ಬೊಬ್ಬರು ಬಂದು ಹಿಂದೆ ನಿಂದ್ರು ಚಾಳಿ ಬಿಟ್ಬಿಡ್ರಿ. ಎತ್ತರ ಪ್ರಕಾರ ಬರೋಬ್ಬರಿ ನೀವೇ ಯಾರಿಗೂ ಕೇಳೋದು ಬೇಡ. ಯಾರು ನನಗಿಂತ ಎತ್ತರ ಕಾಣಿಸ್ತಾಳಲ್ಲ ಆಕಿನ್ಕಿಂತ ಮುಂದೆ ನಾ ಬಂದು ನಿಂದಿರ್ಬೇಕು. ಆ ರೀತಿ ಸಾಲಾಗಿ ನಿಂದಿರುವಂಥ ವ್ಯವಸ್ಥಿತವನ್ನು ಮಾಡ್ರಿ. ಪ್ರೇಯರ ಒಟ್ಟು ಮಂದಿ ಜರ ಜೋರಾಗಿ ಏನ್ರಿ ದಯಮಾಡಿ. ಯಾಕಂದ್ರೆ ಹಾಡ ಹಾಡು ನಿಮ್ಮ ಪಠ್ಯ ಪುಸ್ತಕ, ಪ್ರತಿ ಪಠ್ಯ ಪುಸ್ತಕಗಳೊಳಗೆ ಫ್ರಂಟ್ ಪೇಜಿಗೆ ಅದ ಅದು ಹಾಡ, ರಾಷ್ಟ್ರಗೀತೆ ಅದ, ದೇಶಭಕ್ತಿ ಗೀತೆನೂ ಅದ. ಅದು ಸ್ವಲ್ಪ ಸರಿಯಾಗಿ ಸರಿಯಾಗಿ ಓದ್ರಿ. ಓದಿ ಕ್ಲಾಸ್ನಾಗ ಮೇಡಮರು ಅವರು ಎಲ್ಲರೂ ಹೇಳ್ತಾರೆ.